ಮೀಡಿಯಮ್ನಾಗಿಟ್ಟ ದುಬಾರಿ ಬೆಲೆ ಸ್ವೀಟ ಇಬ್ರು ಸ್ವಲ್ಪ ಸಪ್ಪಗೆ ಮಾಡಿ
ವಿಶಾಲ್
ಫುಲ್ ಪಾಕ ಏನಾಗೋದು ಬೇಕಿಲ್ರಿ, ಸ್ವಲ್ಪ ಚಂದಾಗ್ಯದ ಇದು ಸೈಡಿಗೆಲ್ಲ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತ ಮಧ್ಯಾಹ್ನಕ್ಕೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ಕೆಲಸ ಅಂತಂದ್ರೆ ಎಲ್ಲ ಅಡ್ಗೆ ಕೆಲಸ ಅಂತ ಹೋಗ್ಯದ್ರಿ. ಬಟ್ಟೆ ಅದು ಹೋಗ್ಯಾವ ಬೇಗ್ಯಾವ ಎಲ್ಲ ನೋಡ್ರಿ. ಅಲ್ಲಿ ಒಣ ಹಾಕಿನಿ ಬಟ್ಟೆ ದನ ಕರ ಎಲ್ಲ ಕಟ್ಟಿ ಬಂದೀನಿ ರೀ. ಗಾಳಿ ನೋಡ್ರಿ, ಇಷ್ಟು ಜೋರು ಗಾಳಿ ಬಿಡ್ಲಕತ್ತದ. ಗಾಳಿ ಅಂತೂ ಹೇಳಂಗಿಲ್ರಿ, ಭಾಳ ಅಂದ್ರೆ ಭಾಳ ಗಾಳಿ ಅದ. ಹೊರಗೆ ಏನಾರ ರೆಸಿಪಿ ಮಾಡ್ಬೇಕಂತ ನಾ ಅನ್ಕೋತೀನಿ. ಈ ಗಾಳಿ ನೋಡ್ರಿ, ಮನ್ಸರಿಗೆ ನಿಂದ್ರಲಕ್ ಬರ್ಲಾಗ್ಯದ. ಇಂಥದ್ರಾಗ ಒಲಿ ಉರಿ ಅಂತೂ ನಿಂದ್ರಂಗೆ ಇಲ್ರಿ. ಹಾಗಾಗಿ ನಾನು ರೆಸಿಪಿ ಮಾಡ್ಲಕ್ಕೆ ಒಂದು ಸ್ವಲ್ಪ ಭಾಳ ಹೈರಾಣ ಹೊಂಟದ. ಹೊರಗೆ ರೆಸಿಪಿ ಮಾಡೋದು ಚಲೋ ಅನ್ನಿಸ್ತದ, ಮಾಡ್ಬೇಕಂತ ನಾನು ಅನ್ಕೋತೀನಿ. ಈ ಗಾಳಿ ಸಂಬಂಧ ರೆಸಿಪಿ ಮಾಡೋಕ್ಕಾಗಲ್ರಿ ಹೊರಗೆ. ಅದಕ್ಕೆ ಗ್ಯಾಸಿನ ಮ್ಯಾಗೆ ಮಾಡ್ತೀನಿ ರೀ, ಮತ್ತೆ ಇನ್ನೇನು ಮಾಡ್ರಿ. ಇವತ್ತೊಂದು ಸೂಪರ್ ಡೂಪರ್ ಆಗಿರೋವಂಥ ರೆಸಿಪಿ ಮಾಡ್ತೀನಿ ರೀ. ಅದು ಇನ್ನೊಂದು ಸ್ವಲ್ಪ ಹೊತ್ತು ಕೆಲಸ ಅದ ರೀ, ಎಲ್ಲ ಕೆಲಸ ಮುಗಿಸ್ಕೊಂಡ. ಯಾಕ ಅಲ್ಲೇ ಗಡಿಗೆಗಳು ಕಾಣಿಸ್ಲಿಕತ್ತಿರ್ಬೋದ್ರಿ. ನಾನು ಮಂತಂದಿವು ಮಣ್ಣಿನ ಗಡಿಗೆಗಳು ಅಲ್ಲಿ ಇಟ್ಟಿನ್ರಿ, ನೀರು ಹಾಕಿ ಅವೆಲ್ಲ ಸ್ವಚ್ಛ ಮಾಡ್ಬೇಕ್ರಿ ಇವತ್ತ. ಯಾಕಪ್ಪು ಹಾಲು ಕಡ್ದ ನಮ್ಮ ಸಮೃದ್ಧಿ ನೋಡ್ರಿ, ಸಮ್ಮಗ್ ಹಾಲು ಕಡ್ದಾಳಂತ್ರಿ ಅಳ್ಳುಕತ್ತನವ. ಅವೆಲ್ಲ ಮಣ್ಣಿನ ಗಡಿಗಳು ಮೊದಲೆಲ್ಲ ಸ್ವಚ್ಛ ಮಾಡ್ಕೋತೀನಿ ರೀ. ಮಾಡ್ಕೊಂಡ ಆಮೇಲೆ ರೆಸಿಪಿ ಮಾಡೋದನ್ನ ತೋರಿಸ್ತೀನಿ ರೀ. sweet recipe ರೀ. ಇನ್ನೇನ ಇನ್ನೊಂದು ಸ್ವಲ್ಪ ದಿನದಾಗ ನಾಗರ ಪಂಚಮಿ ಹಬ್ಬ ಬಂತ್ರಿ. ನಾಗರಮಶಿಗೆ ಎಲ್ಲ ಥರದ sweet recipe ಎಷ್ಟು ಮಾಡಿದ್ರು ಕಡಿಮೆ, ಆ ರೀತಿ ಸ್ವೀಟ್ ರೆಸಿಪಿಗಳು ಮಾಡ್ತಿರ್ತೇವಲ್ರಿ. ಹಾಗಾಗಿ ಇದೊಂದು sweet recipe, ಯಾವುದೇ ರೀತಿ ಹೊರಗಿಲಿಂದ ಏನು ಸಾಮಾನು ತರೋದಿಲ್ಲ ಏನಿಲ್ಲ, ಬರೀ ಗೋಧಿ ಹಿಟ್ಟಿಲಿಂತ್ರಿ. ಒಂದು ಕಪ್ ಗೋಧಿ ಹಿಟ್ಟಿತ್ತಂದ್ರೆ ಸಾಕ್ರಿ, ಅದ್ರೊಳಗೆ ನಾವು ಸ್ವೀಟ್ ರೆಸಿಪಿನ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಚಂದ ಮಸ್ತ್ನಾಗ ಆಗ್ತದೆ ರೀ. ನಾನು ಒಂದು ಸರಿ ಟ್ರೈ ಮಾಡೀನಿ ರೀ, ಮಾಡಿದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಮಸ್ತ್ನಾಗ ಇರ್ತದೆ ರೀ. ಹಾಗಾಗಿ ಅದೇ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು. ನಾಗರ ಪಂಚಮಿ ವಿಶೇಷವಾಗಿ ಈಗಿಲಿಂತನ ಒಂದೊಂದು ರೆಸಿಪಿಗಳ ಸ್ಟಾರ್ಟ್ ಮಾಡ್ಕೋತ ಹೋಗಮ್ರಿ. ಅದ್ರ ಸ್ಲೇಕ ಮಾಡ್ತೀನಿ ರೀ ರೆಸಿಪಿ. ಮೊದ್ಲು ಅವೆಲ್ಲ ತೊಳ್ಕೊತೀನಿ ರೀ ಸ್ವಚ್ಛತ್ನಾಗ. ಇಲ್ಲಿ ನೋಡ್ರಿ ಇವ್ರಿಬ್ರು ಕುಂತ ಆಟ ಆಡ್ಲಕತ್ತಾರ, ಅಣ್ಣ ತಂಗಿ. ಸಮೃದ್ಧಿ ಬಂಗಾರಿಯ ಹಲ್ ಕೊಡ್ದಾಳ, ಕೈ ಕಡ್ದಾಳನು? ಕೈ ಹಲ್ ಕಡ್ದಿ ಏಮ್ಮ ಅಣ್ಣಗ? ಅಣ್ಣ ಕೈಗೆ ಹಲ್ ಕಡ್ದಿದಿ, ಹಲ್ ಕೊಡ್ದಾಳಲ್ಲ. ಏ ಸಮೃದ್ಧಿ ಹಾಯ್ ಮೇಡಮು ಕಿಲಾಡ್ಗ. ಸಮೃದ್ಧಿ ಹೊಡಿಬೇಡವಾ ನೋಡ್ರಿ. ಸಮೂಗ ಸಮೃದ್ಧಿನೂ ಬಿಡಂಗಿಲ್ರಿ, ಹೊಡಿತಾಳ್ರಿ ಅವನಿಗೆ. ಇಷ್ಟೇ ಹಳ ಅಂದ್ರೆ ಬಿ ಅವನಿಗೆ ಹೊಡಿತಾಳ್ರಿ. ಯಾಕಮ್ಮ ಎದ್ದೇಳ ಬಾ ಇಲ್ ಬಾ. ಏ ಸಮು, ಇವತ್ತ ಸಾಲಿ ಸುಟ್ಟಿರಿ ಸಮು ಮನ್ಯಾಗ. ಯೋ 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 ಯಾಕ ಯಪ್ಪ ಬಾಯಪ್ಪ ಬಾ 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 ಬಾ.
ಯಾಕೆ ಯಾಕೆ ಬಾಬು
ತಿಂಡಿ ಕೊಳ್ಳುತ್ತಾರೆ.
ಕಾಲ ಬಾಕಿ ಆಗ್ಯಾವಲ್ಲಪ್ಪ ಅವು, ಅದಕ್ಕೆ. ಈಗ ನೋಡ್ರಿ ಫ್ರೆಂಡ್ಸ, ಇವ ಮಣ್ಣಿನ ತೊಗೊಂಬಂದಿದ್ನಲ್ರಿ ಮೊನ್ನೆ ನಾನು ಅಡ್ಗಿ ಮಾಡಾಕ. ಇವಕ್ಕ ನೀರ್ ಹಾಕಿ ನೆನೆ ಇಟ್ಟಿದ್ರಿ ನಾನು. ಎರಡ್ ದಿನ ಇಟ್ಟಿವಿಲ್ಲ, ಎರಡ್ ದಿವ್ಸ ನೀರೊಳಗ ನೆನೆ ಇಟ್ಟಿದ್ರಿ. ಯಾಕಂದ್ರ ಇದ ವಾಸನಿ ಬರ್ತಾವ್ರಿ ಅವು ಮಣ್ಣಿಂದೆಲ್ಲ. ಅದೆಲ್ಲ ಹೋಗ್ಬೇಕಂತಂದ್ರ ಎರಡ್ ದಿನ ನೀರಾಗ ನೆನೆ ಇಡ್ಬೇಕ್ರಿ. ಅದ್ರ ಸಲೇಕ ನೀರೊಳಗ ನೆನೆ ಇಟ್ಬಿಟ್ಟಿದೇವ್ರಿ. ಈಗ ಇವತ್ತ ತೊಳೆದ್ ಇಟ್ಟಂದ್ರ ನಾಳೆಗೆ ರೆಸಿಪಿ ಮಾಡಕ್ ಬರ್ತಾವ್ರಿ. ಅದಕ್ಕ ನೋಡ್ರಿ ಈಗ ಇವತ್ತ ತೊಳಿಲಕ್ ತೊಗೊಂಡಿನ. ಯಪ್ಪ ಯಪ್ಪ ಹಂಗ್ ಮಾಡಿದ್ರ ಹೊಡಿತಾವು, ನೀ ಸುಮ್ ಕೊಡಪ್ಪ. ಅದಕ್ಕ ಈಗ ಎಲ್ಲ ಸ್ವಚ್ಛತೆಯಾಗಿ ತೊಳೆದ್ ಇಟ್ಕೊಂಡ್ಬಿಡ್ತೀನಿ. ನಾಳೆ ರೆಸಿಪಿ ಮಾಡ್ತೀನಿ ಇದ್ರೊಳಗ. ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿಗಳು ಮಾಡ್ತೀನಿ ಇದ್ರಾಗ ನಾಳೆ. ಯಾರು ಕೂಡ ವಿಡಿಯೋಸ್ ಸ್ಕಿಪ್ ಮಾಡಕ್ ನೋಡ್ರಿ ನಾಳೆ ವಿಡಿಯೋಸ್ ಒಳಗ. ಈಗ ಸ್ವಲ್ಪ ಸಾಂಬ್ರಿನ ಹಚ್ಚಿ ಚಂದ ಚಟ್ನಿಯಾಗಿ ಎಲ್ಲ. ಅಪ್ಪು ಹಂಗ್ ಮಾಡಿದ್ರ ಹೊಡಿತಾವ, ಹೊಡಿತಾವ ಹೊಡಿತಾವ, ತಳ ಬಿಡ್ತಾವ. ಹೊಸ ಇರ್ತಾವಲ್ರಿ ಇವಕ್ಕ ನೀರ್ ಹಾಕಿನೇ ಇಡ್ಬೇಕ್ರಿ. ಒಂದ್ ಎರಡ್ ಮೂರ್ ದಿನ ಇಡ್ಬೇಕ್ರಿ ಇವ. ಅವ ನೀರ್ನಾಗ ಎಲ್ಲ ಬಿಡ್ತಾವ್ರಿ. ಇಲ್ಲಿಕಪ್ಪ ಅಂದ್ರ ನಾವ್ ಮಾಡಿರೋ ಅಡ್ಗಿ ಒಳಗ ಆ ಟೇಸ್ಟ್ ಬಂದ್ಬಿಡ್ತದ್ರಿ. ಹಂಗೆ ತೊಳೆದ್ಬಿಟ್ಟು ಮಾಡ್ದೇವ ಅಂತಂದ್ರ. ಸರಿ ಅಪ್ಪು.
ಒಂದಿಲ್ಲ ಆಗಲ್ರಿ.
ಇದು ನೋಡ್ರಿ ಹಾಂಡಿ ಹಾಂಡಿ ತೊಗೊಂಡಿನ್ರಿ ಇದ. ಅವೇಡ ಅಪ್ಪು ಸರಿ ಚಲ್ ಮಾಡ, ನಾ ಚಲ್ ಮಾಡ. ಈಗ ಇವ ಒಣಗಾಕ ಇಡಮ್ರಿ. ಯಾಕಂದ್ರ ಎರಡ್ ದಿನ ನೀರ್ ನೆನೆದಾವಲ್ರಿ, ಫುಲ್ ಹಸಿ ಆಗ್ಬಿಡ್ತಾವ್ರಿ ಇವು.
ಮಮ್ಮಿ
ಅದಕ್ಕೆ ಇವ ಈ ಒಂದ್ ತೊಳೆದ ಒಣಗ್ಸ್ಲಾಕ ಇಟ್ಟಂದ್ರ ನಾಳೆಗಿ ರೆಸಿಪಿ ಶೂಟ್ ಮಾಡಕ್ ಬರ್ತಾವ್ರಿ.
ಮಮ್ಮಿ ನಾನು
ಅಲ್ಲಿ ಜಗ್ಗಿ ಮೇಲೆ ಹಾಕಿಲ್ಲ ನಾವು ಸಣ್ಣ ಮಕ್ಳಿಗೆ ಹಾಕೊಂಡು ಅವು ಯಾಕಲ್ಲ
ಮಮ್ಮಿ ಬಾಕುಲು
ದಾಖಲ್ ತೆರ್ಲಾಕ ಬರ್ತದ ನಿಂಗ್ ಬರ್ಲ
ಇಲ್ಲ ಒಂದೇ.
ನೋಡ್ರಿ. ಇದೊಂದ್ ತೊಳ್ದಿನ್ರಿ ಈಗ ಮಸ್ತ್ನಾಗಿ. ಹೇಗಿದ ಕೊಡು ನೀನ್ ಕೊಡು. ಏ ಅಪ್ಪ ಹೊಡಿತಾವ, ನೀ ಹಂಗೆಲ್ಲ ಮಾಡ್ಬಾರ್ದು. ನೀ ಶಾಣೆ ಇದ್ಲಪ್ಪ, ನನ್ ಬಂಗಾರ ಎಲ್ಲ ನೀ. ಸರಿ ಹೋಗ್ ಬಂದ್ ನೋಡು. ಇಲ್ಲ ಇಲ್ಲ ಸರಿ ನಿಂದ್ರ ನಿಂದ್ರ ಹೊಡಿತಾವ ಹಂಗ.
ತಿಂದು ಕೊಟ್ಟ.
ಈಗ ನೋಡ್ರಿ ಇವು ಅಂತ್ರ ಮನೆನುವ ಇವು ಗುಳ್ಳಿಗಳ ಮನೆನು ಇವ ದಸರಿ ಹಬ್ಬಕ್ಕೆ ತೊಗೊಂಬರ್ತಾರಲ್ರಿ ಅವ ಗುಳ್ಳಿಗಳ್ರಿ ಇವು ಮೂರು ಇವ ಮನೆನುವ ರೀ. ಇವ ಚಾ ಕಪ್ಗಳು ತೊಗೊಂಬಂದಿನಲ್ರಿ ಅವತ್ತ. ಇವ ಚಾ ಕಪ್ಪ ಮ್ಯಾಲ ಒಂದ್ ಸ್ವಲ್ಪ ಪ್ಲೇಟ. ಇವು ಒಂದ್ ಸ್ವಲ್ಪ ರಾತ್ರಿ ಬೆಳಗಾನ ನೀರಿನೊಳಗ ನೆನೆ ಇಟ್ಬಿಡ್ತೀನಿ ಇವಕ್ಕ. ಅಂದ್ರ ಇವು ಬಿ ನೀರಿನೊಳಗ ಇವತ್ತೊಂದ್ ರಾತ್ರಿ ಪೂರ್ತಿ ನೆನಿಲ್ರಿ ಇವ. ಇವು ಚಾ ಕಪ್ ಆಗಿರ್ಬೋದು, ಇವು ಗುಳ್ಳಿ ಮತ್ತ ಅದ್ರ ಪ್ಲೇಟ್ ಅವರಿ ಅಲ್ಲಿ ಬುಡಕ, ಅವೆಲ್ಲ ನೀರ್ನಾಗ ನೆನಿಲ್ರಿ ಇವತ್ತೊಂದ್ ರಾತ್ರಿ ತೆಗೆದಿಟ್ಬಿಡ್ತೀನಿ ರೀ ಇವಕ್ಕ. ಈಗ ನೋಡ್ರಿ ನಾನು ಗ್ಯಾಸ್ ಹಚ್ಚೀನ್ರಿ. ಗ್ಯಾಸ್ ಹಚ್ಚಿ ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟೀನ್ರಿ. ಈಗ ಅದಕ್ಕೆ ನೋಡ್ರಿ ನಾನಿಲ್ಲಿ ಗೋಧಿ ಹಿಟ್ಟು ಹಾಕೊಳ್ಕತ್ತೀನಿ ರೀ. ಒಂದೇ ಕಪ್ ರೀ, ಕಾಣಿಸ್ತಿರ್ಬೋದ್ರಿ. ಈ ಕಪ್ಪಿಲಿಂತ ಬರೇ ಒಂದು ಕಪ್ಪ ಗೋಧಿ ಹಿಟ್ಟು ಹಾಕೊಂಡಿನ್ರಿ.
ಮಮ್ಮಿ ತತ್ತಿ ತಗೋ.
ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟ ಈ ಗೋಧಿ ಹಿಟ್ಟ ಹುರಿಬೇಕು. ಭಾಳ ಅಂದ್ರೆ ಭಾಳ ಚಂದ ಘಮ ಘಮ ಅನ್ಬೇಕ್ರಿ, ಆ ರೀತಿ ಹುರಿಬೇಕ್ರಿ ಗೋಧಿ ಹಿಟ್ಟ. ಈಗ ನಾನಿಲ್ಲಿ ಈಗ ನೋಡ್ರಿ ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟ ಈ ಹಿಟ್ಟನ್ನು ಹುರ್ಕೊಲಕತ್ತೀನಿ ರೀ. ಚಂದ ಘಮ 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 ಅಂತಿರ್ಬೇಕ್ರಿ ಇದು ಹಿಟ್ಟು. ಆ ರೀತಿ ಎಲ್ಲ ಹಿಟ್ಟ ಹುರಿಬೇಕ್ರಿ ಇದು.
ಹರಿದು ಎಲ್ಲ ಒಂದೇ.
ಕೈ ಬೀಳಾರ ಏನಿಲ್ಲ ಅಂದ್ರೆ ಒಂದು ಹತ್ತು ನಿಮಿಷ ತನಕ ಹುರಿಬೇಕ್ರಿ ಇದು. ಅಂದ್ರೆ ಗ್ಯಾಸ್ ಪೂರ್ತ ಮೀಡಿಯಮ್ ರೀ. ಮತ್ತು ನೀವು ಹೈ ಫ್ಲೇಮ್ನಾಗ ಇಟ್ರಿ ಅಂದ್ರೆ ಒಮ್ಮೆಲ್ಗೆ ಹಿಟ್ಟೆಲ್ಲ ಹೊತ್ತಿ ಬಿಡ್ತದ, ಅದು ಟೇಸ್ಟ್ ಬರಂಗಿಲ್ಲ ರೀ. ನಾವು ಎಷ್ಟು ಗ್ಯಾಸ್ ಫ್ಲೇಮ್ ಕಮ್ಮಿ ಉರಿ ಒಳಗೆ ಇಟ್ಟು ಹುರಿತೇವೆ ನೋಡ್ರಿ, ಅಷ್ಟು ಘಮ ಘಮ ಅಂತಿರ್ತದ. ಈಗ ಇದಕ್ಕೆ ನಾನು ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡೀನಿ ರೀ. ಎಷ್ಟಪ್ಪ ಅಂತಂದ್ರಿ ನೋಡ್ರಿ, ಮುಕ್ಕಾಲು ಕಪ್ ಅಂತಾರಲ್ರಿ, ಒಂದು ಕಪ್ ಹಿಟ್ಟು ತೊಗೊಂಡಿನ್ರಿ. ಅದಕ್ಕೆ ಒಂದು ಮುಕ್ಕಾಲು ಕಪ್ ಅಷ್ಟ ನಾನು ತುಪ್ಪ ಎಣ್ಣೆ ಎರಡು ಅರ್ಧ ಅರ್ಧ ರೀ, ಒಂದು ಅರ್ಧ ತುಪ್ಪ ಒಂದು ಅರ್ಧ ಎಣ್ಣೆ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಿ. ಅದನ್ನು ಹಾಕೊಂಡಿನ್ರಿ. ಹಾಕೊಂಡು ಈಗ ಚಂದ ಘಮ ಘಮ ಅನ್ಬೇಕ್ರಿ ಇದು. ಮತ್ತು ಈ ತುಪ್ಪ ಏನದಲ್ರಿ ಇದು ಬಿಡ್ಬೇಕ್ರಿ, ತುಪ್ಪ ಸಪ್ರೇಟ್ ಆಗ್ಬೇಕು. ಅಲ್ಲಿ ತನಕ ಇದು ಘಮ ಘಮ ಅನ್ನುವಂಗ ತುಪ್ಪ ಎಲ್ಲ ಸಪ್ರೇಟ್ ಆಗುವಂಗ ಹುರ್ಕೋಬೇಕ್ರಿ ಇದು ಹಿಟ್ಟು. ನೋಡ್ರಿ ಹೆಂಗೆ ಕಾಣಿಸಕತ್ತಲ್ರಿ. ಆದ್ರೆ ಇದು ನಾವು ಚಂದ ಹೊತ್ನಾಗಿ ರವೆ, ಇದು ರವೆ ಅಲ್ರಿ, ಗೋಧಿ ಹಿಟ್ಟ ಚಂದ ನಾವು ಹುರ್ದಂಗೆ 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 ತುಪ್ಪ ಬಿಡುತ್ತೆ ಇದು. ಈಗ ನೋಡ್ರಿ ಇಷ್ಟು ಉದುರು ಉದುರಾಗ್ಯದ, ಆದ್ರೆ ಇದು ತುಪ್ಪ ಬಿಡೋ ತನಕ ಹುರಿಬೇಕ್ರಿ.
ನೀವು ನೋಡ್ಬೋದ್ರಿ, ನಾನು ಕಡಾಯಿ ಕೈ ಇಟ್ಟಿದ್ದೀನಿ ಕಡಾಯಿ ಕಡಾಯಿ ಇಲ್ಲಿ ಮ್ಯಾಲ ಬಿಸಿ ಸಮೇತ ಆಗಲ್ರಿ ಅದು. ಯಾಕಂದ್ರೆ ಗ್ಯಾಸ್ ಫ್ಲೇಮ ಪೂರ್ತಿ ಮೀಡಿಯಮ್ ಇಟ್ಟೀನಿ ರೀ ನಾನು. ಈಗ ನೋಡ್ರಿ, ಇದ ಹಿಟ್ಟ ಹುರ್ಕೊಳ್ಳೋದ ಆಯ್ತ್ರಿ ಇದ. ಈಗ ಇದು ತೆಗ್ದ ಸೈಡಿಗೆ ಇಡಮ್ರಿ. ನೋಡ್ರಿ, ಫುಲ್ ಈ ರೀತಿ ಮುದ್ದಿ ಮುದ್ದಿ ಥರ ಆಗ್ಬಿಟ್ಟದ ನೋಡ್ರಿ ಇದು. ಅಂದ್ರೆ ತುಪ್ಪ ಎಲ್ಲ ನೋಡ್ರಿ, ತುಪ್ಪ ಬಿಟ್ಟದಂತ ಅರ್ಥ ರೀ. ಈಗ ಹಿಟ್ಟಿನ ಕಲರ್ ಬಿ ನೋಡ್ಬೋದ್ರಿ ನೀವು ಯಾವ ರೀತಿ ಚೇಂಜ್ ಆಗ್ಯದ ಅಂತ ಹೇಳಿ. ಫುಲ್ ಗೋಲ್ಡನ್ ಕಲರ್ ಥರ ಕಾಣಿಸಕತ್ತದ ನೋಡ್ರಿ ಹಿಟ್ಟಿನ ಕಲರ್ ನೋಡ್ಬೋದ. ಭಾಳ ಚಂದ ಹೊತ್ನಾಗಿ ಹುರಿದ್ರಿ ಈಗ ಹಿಟ್ಟ. ಹೋ ಅಪ್ಪು ಅಜ್ಜಿ ಹೊಡ್ದ, ನೀ ಅವ್ರ ಬಲ್ಯಾಕ ಹೋಗ್ಬೇಡ ಹೊಟ್ಟೆ. ಈಗಿದ ತೆಗೆದ ಸೈಡಿಗೆ ಇಡಮ್ರಿ. ಈಗ ನೋಡ್ರಿ, ನಾನಿಲ್ಲಿ ಒಂದ ಇದಕ್ಕೆ ನೀರು ಹಾಕೋತೀನಿ ರೀ. ನೀರು ಎಷ್ಟು ಹಾಕೋತೀನಿ ಅಂದ್ರಿ, ಅರ್ಧ ಕಪ್ಪಿಗಿಂತನೂ ಸ್ವಲ್ಪ ಕಡಿಮೆ ನೀರು ಹಾಕೋತೀನಿ ರೀ. ಈ ನೀರಿನೊಳಗೆ ನಾನಿಲ್ಲಿ ಒಂದು ಅಂದ್ರೆ ಒಂದು ಕಪ್ ಹಿಟ್ಟು ತೊಗೊಂಡಿವಲ್ರಿ, ಅರ್ಧ ಕಪ್ ಸಕ್ರೆ ಹಾಕೋತೀನಿ ರೀ ನಾನು. Sweet ನಮ್ಮ ಮನ್ಯಾಗ ಸ್ವಲ್ಪ ಕಡಿಮೆ ತಿಂತೇವ್ರಿ, ಹಾಗಾಗಿ ನಾನು ಸಕ್ರೆ ಜಾಸ್ತಿ ಆಗಂಗಿಲ್ಲ ರೀ. ಸ್ವಲ್ಪ ಸಪ್ಪು ಸಪ್ಪಗೆ ಇರ್ಬೇಕು ರೀ. Sweet ಜಾಸ್ತಿ ಇಷ್ಟಪಡಲ್ಲ ನಮ್ಮ ಮನ್ಯಾಗ ಯಾರು. ಅದಕ್ಕೆ ಒಂದು ಕಪ್ಪ ಹಿಟ್ಟಿಗೆ ಅರ್ಧ ಕಪ್ ಆಗೋಷ್ಟ ಸಕ್ರೆ ರೀ. ನೋಡ್ರಿ, ಇದ್ರಾಗ ಇದೊಂದು ಸ್ವಲ್ಪ ಸಕ್ರೆ ತೆಗೆದೇ ಬಿಡ್ತೀನಿ ರೀ, ಯಾಕಂದ್ರೆ ಜಾಸ್ತಿ sweet ಅಂದ್ರೆ ಯಾರು ತಿನ್ನಲ್ರಿ ನಮ್ಮ ಮನ್ಯಾಗ. ಈಗ ಇದು ಸಕ್ರೆ ಏನದಲ್ರಿ, ಈ ಸಕ್ರಿನ ಕರಗಿಸ್ಕೊತೀನಿ ರೀ. ಸಮ ಸ್ವಲ್ಪ ಬಾಗಲ್ ಮುಂದಕ್ಕೆ ಮಾಡಪ್ಪ, ಗಾಳಿ ಎತ್ತಗತ್ತ ಗ್ಯಾಸಿಗೆ. ಈ ಸಕ್ರೆ ಸ್ವಲ್ಪ ಕರಗಲ್ರಿ ಇದು. ಈಗ ನೋಡ್ರಿ, ಸಕ್ರೆ ಪಾಕ ಯಾವ ರೀತಿ ಆಗ್ಯದ ಅಂತ ನೋಡಮ್ರಿ. ಸಕ್ರೆ ಎಲ್ಲ ಕರಗ್ಯದ. ಸಕ್ರೆ ನಮ್ಗೆ ಫುಲ್ ಪಾಕ ಏನಾಗೋದು ಬೇಕಾಗಿಲ್ರಿ, ಸ್ವಲ್ಪ ಸ್ವಲ್ಪ ಅಂಟು ಬಂದ್ರ ಸಾಕ್ರಿ. ಚೆಕ್ ಮಾಡಮ್ರಿ, ಸಾಕ್ರಿ, ಇಷ್ಟು ಅಂಟು ಬಂದದ್ರಿ. ಈಗ ಇದಕ್ಕೆ ನಾನಿಲ್ಲಿ ಒಂದ
ಮಮ್ಮಿ
ಅರ್ಧ ಕಪ್ ಆಗುವಷ್ಟು ರೀ,
ಹಾಲಿನ ಪ್ಯಾಕೆಟ್
ಅರ್ಧ ಕಪ್ ಆಗುವಷ್ಟ ಹಾಲನ್ನು ಹಾಕೋತೀರಿ ಇದಕ್ಕೆ ಈ ಸಕ್ರೆ ಪಾಕಕ್ಕೆ.
ಅಲ್ವಿ.
ನೋಡಿದ್ರಲ್ರಿ ಹಾಲು ರೀ. ನೀವು ಇದ್ರ ಬದ್ಲಿ ನೀರೇ ಹಾಕೋಬೋದ್ರಿ. ನಾನು ಮಿಲ್ಕ್ ಪೌಡ್ರ್ ಇತ್ತಂದ್ರೆ ನೀವು ಡೈರೆಕ್ಟಾಗಿ ಈಗ ನಾವು ಹುರಿದಿಟ್ಟು ಹಿಟ್ಟು ಅದಲ್ರಿ, ಅದಕ್ಕನ ಹುರಿದ ಮೇಲೆ ನೀವು ಮಿಲ್ಕ್ ಪೌಡ್ರ್ ಹಾಕ್ಬೋದ್ರಿ. ನಾನಿಲ್ಲಿ ಹಾಲು ಹಾಕ್ಲಿಕತ್ತೀನಿ ರೀ. ಮಿಲ್ಕ್ ಪೌಡ್ರ್ ಇರ್ಲಾರ್ದ ಸಲ್ಯಾಗ ರೀ. ಬರೀ ನೀರ್ಲಿಂತ ಪಾಕ ಮಾಡ್ಕೊಂಡ ಡೈರೆಕ್ಟಾಗಿ ನೀವು ಅದಕ್ಕೆ ಹಾಕೋಬೋದ್ರಿ. ಆದ್ರೆ ನಾವು ಹಾಲು ಹಾಕ್ಲಕತ್ತೀನಿ ರೀ. ಅಂದ್ರೆ ಟೋಟಲಾಗಿ ಒಂದು ಅರ್ಧ ಕಪ್ ಆಗ್ಬೇಕ್ರಿ. ಅಂದ್ರೆ ನಾವು ಒಂದು ಕಪ್ಪ ಹಿಟ್ಟು ತೊಗೊಂಡಿವಲ್ರಿ, ಅರ್ಧ ಕಪ್ ಮಾತ್ರ ತೊಗೋಬೇಕ್ರಿ. ಏನೇ ತೊಗೊಂಡ್ರು ನೀರೇ ತೊಗೋರಿ, ಹಾಲ್ರಿ ತೊಗೋರಿ, ಅರ್ಧ ಕಪ್ ಆಗೋಷ್ಟು ತೊಗೋಬೇಕ್ರಿ. ಈಗ ಇದು ಒಂದು ಕುದಿ ಬಂದ ತಕ್ಷಣ ಮುಂದೆ ಏನು ಮಾಡೋದಂತ ಹೇಳ್ತೀನಿ ರೀ ನಾನು. ಈಗ ಇದು ಒಂದು ಕುದಿ ಬರಲ್ರಿ ಇವು ಹಾಲು. ನೋಡ್ರಿ, ನಾವು ಹುರಿದು ಹಿಟ್ಟದಲ್ರಿ, ಈಗ ಪಾಕ ರೆಡಿ ಮಾಡ್ಕೊಂಡಲ್ರಿ. ಈ ಪಾಕ ಏನದಲ್ರಿ, ಇದಕ್ಕೆ ಹಾಕೊಂಬಿಡಮ್ರಿ. ಹಾಕೊಂಡ್ಬಿಟ್ಟ ಬರ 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 ಅಂತ ತಿರ್ಗಿಸ್ಬಿಡಮ್ರಿ. ನೋಡ್ರಿ, ಯಾವುದೇ ರೀತಿ ಗಂಟು ಇರ್ಲಾರ್ದಂಗ ತಿರ್ಗಿಸ್ಕೊಂಡ್ಬಿಡ್ಬೇಕ್ರಿ.
ಕಾಣಿಸ್ತಿರ್ಬೋದ್ರಿ. ಈಗ ನಮ್ಮ ಹುರಿಲತ್ತಂಗ ಹುರಿಲತ್ತಂಗ ಇದು ನೀರಾಗ್ಬಿಡ್ತದ್ರಿ. ಇದು ಇದ ಸ್ವೀಟ. ಈಗ ಈ ರೀತಿ ಯಾವುದೇ ಗಂಟು ಇರ್ಲಾರ್ದಂಗ ಈ ರೀತಿ ಚಮಚಲಿಂತ ಈ ರೀತಿ ಮಾಡ್ಕೋಬೇಕ್ರಿ. ನಾವು ಹಾಕಿರೋ ತುಪ್ಪ ಅದೇನದಲ್ರಿ ಅದೆಲ್ಲ ಬಿಡ್ಬೇಕ್ರಿ ಈಗ ಸೈಡಿಗೆ. ಆ ರೀತಿ ಆಗೋ ತನಕನೂ ಇದನ್ನ ಮಿಕ್ಸ್ ಮಾಡ್ಕೋತೀನಿ ಇರ್ಬೇಕು.
ಅಪ್ಪು
ತುಪ್ಪ ಎಲ್ಲ ಬಿಡ್ತದ್ರಿ ಇದು. ಅಲ್ಲಿ ತನಕ ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಮಮ್ಮಿ ಬಾಲ ಆಗ್ಯದ.
ನಡ್ದದಪ್ಪು ಇನ್ನ. ಹ್ಞೂ ಗ್ಯಾಸ್ ಫ್ಲೇಮ್ ಮಾತ್ರ ಪೂರ್ತಿ ಮೀಡಿಯಮ್ ರೀ.
ನಾನು ಉಳ್ಳತ್ತೆ.
ಈ sweet recipe ರೆಡಿ ಆಗೋ ತನಕನೂ ಮೀಡಿಯಮ್ನಾಗೆ ಇರ್ಬೇಕ್ರಿ ಗ್ಯಾಸ್. ಮತ್ತು ನೀವು ಹಿಟ್ಟು ತೊಗೊಳ್ಳುವಾಗ ಕರೆಕ್ಟಾಗಿ ತೊಗೋರಿ ಅಳತಿ.
ಅಂದ್ರೆ ಅಂದ್ರೆ
ಯಾಕಂದ್ರೆ ನೀವು ನೀವು ಅಳತಿ ಕಪ್ ತೊಗೋತಿರಲ್ರಿ, ಆ ಕಪ್ಪ ಒತ್ತಿ ಒತ್ತಿ ಹಿಟ್ಟು ತೊಗೊಂಡ್ರಿ ಅಂತಂದ್ರೆ ಮತ್ತೆ ಕಡಿಮೆ ಬೀಳ್ತದೆ ರೀ ಪಾಕ. ಆದ್ರೆ ನೀವು ನೀರು ಹಿಟ್ಟು ತೊಗೋಬೇಕಾದ್ರೆ ಒತ್ತಿ ಹಿಟ್ಟು ತೊಗೊಂಡ್ರಿ ಅಂದ್ರೆ ನೀರು ಸ್ವಲ್ಪ ಜಾಸ್ತಿ ತೊಗೋರಿ. ನೋಡ್ರಿ ಈ ರೀತಿ ಚಂದತ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕ್ರಿ. ಇದಕ್ಕೆ ಕಾಣಿಸ್ತಿರ್ಬೋದ್ರಿ ಯಾವ ರೀತಿ ಆಲತ್ತದ ಇದು. ಈಗ ಹಿಟ್ಟು ಒಂದು ಸ್ವಲ್ಪ ಮಿಂಚ್ಲಿಕತ್ತದ ನೋಡ್ರಿ, ಅಂದ್ರೆ ತುಪ್ಪ ಬೀಡ್ಲಿಕತ್ತದ್ರಿ ಇದು ಸೈಡಿಗೆಲ್ಲ. ಇದೇ ರೀತಿ ಇನ್ನೊಂದು ಐದು ನಿಮಿಷ ಇದೇ ರೀತಿ ಹುರಿಬೇಕ್ರಿ ಇದು. ಈಗ ಇದಕ್ಕೆ ನಾನು ಇಲ್ಲೇ ಇಲೈಚಿ ಪುಡಿ ಹಾಕೋತೀನಿ ರೀ. ನೋಡ್ರಿ ಒಂದು ಸ್ವಲ್ಪ ಇಲೈಚಿ ಪುಡಿ ಹಾಕೊಂಡಿನ್ರಿ. ಮತ್ತು ನಿಮ್ಗೆ ಏನಾರ ಇಷ್ಟ ಇದ್ದಿದ್ದ ಡ್ರೈ ಫ್ರೂಟ್ಸ್ ಹಾಕೋತಿದ್ರ ಅಂದ್ರೂ ಹಾಕೋಬೋದ್ರಿ ನೀವು. ಇಷ್ಟ ಇರ್ಲಿಕ್ಕಂತಂದ್ರೆ ಇಷ್ಟ ರೀ ಇಲೈಚಿ ಪುಡಿ ಹಾಕೊಂಡ ಈಗ ಚಂದತ್ನಾಗಿ ಮಿಕ್ಸ್ ಮಾಡ್ಕೊಳಮ್ರಿ. ಕಡಾಯಿ ಬಿಡ್ಲಿಕತ್ತದ್ರಿ ಇದು ಪೂರ್ತಿ ಹಿಟ್ಟು ಕಡಾಯಿಗೆ ಒಂದು ಸ್ವಲ್ಪನೂ ಅಂಟ್ಕೊಳ್ಳೋದು ನೋಡ್ರಿ. ಅಂದ್ರೆ ಇದು ಭಾಳ ಚಂದ ಹಿಟ್ಟು ರೆಡಿ ಆಗ್ಯದಂತ ಅರ್ಥ ರೀ ಸ್ವೀಟ್. ಈಗ ನೋಡ್ರಿ ನಮ್ಮ ಸ್ವೀಟ್ ಅಂತೂ ಸೂಪರ್ ಡೂಪರಾಗಿ ರೆಡಿ ಆಗ್ಯದ. ನೀವು ಇದನ್ನ ಉಂಡಿ ಥರ ಬೇಕಾದ್ರೂ ಕಟ್ಬೋದು, ಇಲ್ಲಿಕಂದ್ರೆ ಪೇಡ ಥರ ಆಸೆ ಬೇಕಾದ್ರೂ ಕೊಡ್ಬೋದು ರೀ. ಉಂಡಿ ಕಡಿದ್ರೆ ಉಂಡಿನೂ ಬರ್ತದೆ ರೀ. ನೋಡ್ರಿ ಎಷ್ಟು ಚಂದ ಮಿಂಚಕತ್ತದ್ರಿ. ಈಗ ಏನು ಮಾಡಮಂತಂದ್ರೆ ಒಂದು ಪ್ಲೇಟಿಗೆ ತುಪ್ಪ ಸವರ್ಕೊಂಡು ಇಟ್ಕೋತೀನಿ ರೀ. ಅದಕ್ಕೆ ಇದನ್ನ ಹಾಕೊಂಬಿಡಮ್ರಿ. ಈಗ ನೋಡ್ರಿ ಈ ಪ್ಲೇಟ್ ತೊಗೊಂಡೀನಿ ರೀ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡ್ಬಿಡ್ತೀನಿ ರೀ. ಪ್ಲೇಟಿಗೆ ಒಂದು ಹನಿ ತುಪ್ಪ ಹಾಕಿ ನೋಡ್ರಿ. ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ ಸವರ್ಕೋಬೋದ್ರಿ ನೀವು. ನಾನಿಲ್ಲಿ ತುಪ್ಪನ ಸವರ್ಕೋತೀನಿ ರೀ. ರೆಡಿ ಮಾಡ್ಕೊಂಡಿರುವಂಥ ಸ್ವೀಟ ಇದಕ್ಕೆ ಹಾಕೊಂಬಿಡಮ್ರಿ.
ಘಮ ಘಮ ಅಲ್ಲಕತ್ತರಿ ಸ್ವೀಟ್ ಅಂತೂ ಮಸ್ತ್ನಾಗಿ. ಈಗ ನೋಡ್ರಿ, ಇದ ಈ ರೀತಿ ಸೆಟ್ ಮಾಡಿಬಿಡಮ್ರಿ ಸ್ವೀಟ್ ಇಷ್ಟ. ಇದೆಲ್ಲ ಸೆಟ್ ಮಾಡ್ತೀನಿ ರೀ. ಈಗ ನೋಡ್ರಿ, ಇದು ಈ ರೀತಿ ಸೆಟ್ ಮಾಡೀನಿ ಎಲ್ಲ. ಹ್ಞೂ ಈಗ ಇದಕ್ಕೆ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಮ್ರಿ. ಡೆಕೋರೇಷನ ಬಾದಾಮಿ ಮತ್ತು ಪಿಸ್ತಾಲಿಂತ ಮಾಡಕತ್ತೀನಿ ರೀ ನಾನು. ಸಣ್ಣ ಸಣ್ಣ ಪೀಸ್ಗಳು ಈ ರೀತಿ ಹಾಕ್ಕೊಳಮ್ರಿ. ಭಾಳ ಸಣ್ಣದಾಗಿ ಕಟ್ ಮಾಡ್ಬೇಕೇನು ಅನಿಸ್ತದೆ ರೀ, ಇನ್ನೊಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ತೀನಿ ರೀ ಬಾದಾಮಿ. ಯಾಕಂದ್ರೆ ಸ್ವಲ್ಪ ದೊಡ್ಡ ಸೈಜ್ ಅನ್ಸಕತ್ತಾವ ರೀ. ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋತೀನಿ ರೀ ಪಿಸ್ತಾ ಮತ್ತು ಬಾದಾಮಿ. ಡ್ರೈ ಫ್ರೂಟ್ಸ್ ನಿಮ್ಮ ಇಷ್ಟ ಬಂದಿದ್ದ ಹಾಕೋಬೋದು ರೀ. ದ್ರಾಕ್ಷಿ, ಗೋಡಂಬಿ ಇದೆಲ್ಲನೂ ಮೊದ್ಲು ಹಾಕೊಂಡ್ರು ಹಾಕೋಬೋದಿತ್ತು ರೀ sweet ನಾವು ರೆಡಿ ಮಾಡ್ಕೋಬೇಕಾದ್ರೂ. ಇಲ್ಲಾಂದ್ರೆ ಈ ರೀತಿ ಮ್ಯಾಲ ಡೆಕೋರೇಷನ್ ಕಷ್ಟನೂ ಯೂಸ್ ಮಾಡ್ಕೋಬೋದು ರೀ. ಈ ರೀತಿ ಚಂದ ಕಂಡ್ರನ ಮಕ್ಕಳು ಇಷ್ಟಪಟ್ಟ ತಿಂತಾರಲ್ರಿ, ಅದಕ್ಕೆ ಈ ರೀತಿ ಡೆಕೋರೇಷನ್ ರೀ. ಇಲ್ಲಿಕಂದ್ರೆ ಏನು ಡೆಕೋರೇಷನ್ ಮಾಡ್ಲಿಕ್ಕೂ ಸಿಂಪಲಾಗಿ ಮಾಡಿದ್ರು sweet ಚಂದ ಇರ್ತದೆ ರೀ ಇದೇನು. ನೋಡ್ರಿ, ಇದು sweet ಕಟ್ ಮಾಡಮ್ರಿ. ನಿಮ್ಗೆ ಯಾವ ಶೇಪ್ನಾಗ ಬೇಕೋ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಸ್ವೀಟನ್ನು ಕಟ್ ಮಾಡ್ಕೋಬೋದ್ರಿ. ಭಾಳ ಈಸಿಯಾಗಿ ಕಟ್ ಆಗ್ತದ್ರಿ ಇದು. ಬಾಯ್ದಾಗ ಇಟ್ರೆ ಕರಗ್ಬೇಕ್ರಿ, ಅಷ್ಟ ಟೇಸ್ಟ್ ಅಂತೂ ಸೂಪರ್ ಇದ್ರದ್ದು.
ನಂಬಲ್ಲಿ ಇವನೇ ಇಲ್ಲ, ಏನಂತಾರ?
ಏನಂತಾರಪ್ಪ?
ಅದು ಹೋಗಿಲ್ಲ.
ಏನು?
ಅದನ್ನೇ ಏನಂತಾರ?
ಏನಂತಾರ?
ಹೊಸ.
ಹೌದಿಲ್ಪ?
ಹ್ಞೂ.
ಇಲ್ಲಿ ನೋಡ್ರಿ, ಸ್ಪೆಷಲ್ ಗೋಧಿ ಹಿಟ್ಟಿನ sweet recipe ರೆಡಿ ಆಗ್ಯದ ನೋಡ್ರಿ. ಯಾವುದೇ ಬೇಕ್ರಿಗಳಿಗೂ ಹೋಟೆಲ್ಗಳಿಗೂ ಕಮ್ಮಿ ಇಲ್ರಿ, ಅಷ್ಟ ಮಸ್ತ್ನೇ ಬಂದ್ರಿ. ನೀವು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾ ಅಲ್ಲಿಂದ ಮಾಡಿದ್ರು ಇಷ್ಟೊಂದು ರುಚಿ ಕೊಡಂಗಿಲ್ಲ ರೀ. ಗೋಧಿ ಹಿಟ್ಲಿಂತ ಮಾಡಿದ್ರೆ ಅಷ್ಟ ರುಚಿಯಾಗಿ ಬಂದ್ರಿ ಇದಂತೂ. ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿದ್ರನ ಇದ್ರ ರುಚಿ ಗೊತ್ತಾಗೋದ್ರಿ. ತುಪ್ಪ ಮಾತ್ರ ಕರೆಕ್ಟಾಗಿ ಹಾಕ್ಬೇಕ್ರಿ. ಹಿಟ್ಟ ಯಾವ ರೀತಿ ಪೂರ್ತ ಉಂಡೆ ಆಗಿರ್ಬೇಕ್ರಿ ಅದು ತುಪ್ಪದೊಳಗೆ, ಆ ರೀತಿ ತುಪ್ಪ ಹಾಕ್ಬೇಕ್ರಿ. ತುಪ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿ ಮಾಡಿದ್ರಿ ಅಂತಂದ್ರೆ ಸ್ವೀಟ್ ಅಂತೂ ಬಾಯಾಗಿಟ್ರೆ ಕರಗಬೇಕ್ರಿ, ಅಷ್ಟ ಸೂಪರ್ ಆಗ್ಯದ್ರಿ. ಇವತ್ತು ನಾನು ಮಾಡಿರೋ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನೋಡ್ರಿ, ಈಗ ಮಾಡಿರೋ sweet ನಮ್ಮ ಸಮು ಒಂದು ಸಮೃದ್ಧಿ ಒಂದು ತೊಗೊಂಡು ಕೂತಾರ ತಿಲ್ಲಾಕ. ಹೆಂಗದ ಸಮು? ಸೂಪರಾ? ಚಂದಾಗ್ಯದ? ಸಮೃದ್ಧಿ ಹೆಂಗ್ಯದಮ್ಮ? ಸೂಪರ್ ಸೂಪರ್ ಆಗ್ಯದ ನೋಡ್ರಿ.
ಸೂಪರ್ ಸ್ವೀಟ್.
ಸ್ವೀಟ್ ತಗೊಂಡ ತಿಲ್ಲಕತ್ತಾರ ಅವ್ರಿಬ್ರು ಬಿ. ಹೆಂಗದಮ್ಮ?
ಸೂಪರ್ ನಾನು
sweet ಸೂಪರ್ ಆಗ್ಯದ ಅಂತಾಳಲ್ಲ ಆಕಿ. ನೋಡ್ರಿ ಇಬ್ರು ತಿಲ್ಲಕತ್ತಾರ್ರಿ. ಟೇಸ್ಟ್ ಅಂತೂ ಮಸ್ತ್ನಾಗ ಬಂದದಂತ್ರಿ ಇವಾಗ, ಅದ್ಕ ತೊಗೊಂಡು ತಿಲ್ಲಕತ್ತಾರ್ರಿ. ನೋಡ್ರಿ ಮನ್ಯಾಗ ನಾವ ಬೀಸ್ಕೊಂಬಂದಿರುವಂಥ ಗೋಧಿ ಹಿಟ್ಟಿಲಿಂತ ಮಾಡಿರುವಂಥದ್ರಿ. ನಮ್ದು ಮಾರ್ಕೆಟ್ಲಿಂದ ತಂದಿದ್ವಿ ಗೋಧಿ ಹಿಟ್ಟಲ್ರಿ, ಮನಿ ಒಳಗಿನ ಗೋಧಿ ಹಿಟ್ಟು ನೋಡ್ರಿ ಎಷ್ಟು ಚಂದ ಬಂದದ್ರಿ ಇದ್ರದ ಇದು ನೋಡ್ರಿ ಕಾಣಿಸ್ತಲ್ರಿ. ಸೇಮ್ ನಾವು ಮಾರ್ಕೆಟ್ಲಿಂದ ತರ್ತೇವಲ್ರಿ ಪೇಡ, ಅದೇ ಟೇಸ್ಟ್ ಅದೇ ರುಚಿ ರೀ. ಇದಕ್ಕೆ ಬಾಯ್ದಾಗ ಇಟ್ರೆ ಕರಗ್ಬೇಕ್ರಿ, ಆ ರೀತಿ ಅದ ರೀ. ಬರ್ರಿ ಫ್ರೆಂಡ್ಸ್, ಮಟ ಮಟ ಮಧ್ಯಾಹ್ನದಾಗ sweet ಮಾಡ್ಕೊಂಡು ತಿನ್ನತ್ತೀವಿ ನೋಡ್ರಿ. ಗೋಧಿ ಹಿಟ್ಟಿನ ಸ್ವೀಟ ಸೂಪರ್ ರೀ. ಆದ್ರೆ ನೀವು ಪಾಕ ಮಾಡ್ಕೋಬೇಕಾದ್ರೆ ಮಾತ್ರ ಕರೆಕ್ಟಾಗಿ ಅಳತಿಲಿಂತ ಮಾಡ್ಕೊರಿ. ಹಿಟ್ಟು ನೀವು ಒಂದು ಸ್ವಲ್ಪ ಡಬ್ಬಿಗೆ ಒತ್ತಿ ತೊಗೊಂಡ್ರಿ ಅಂತಂದ್ರೆ ಜಾಸ್ತಿ ಹಾಕೋರಿ ನೀರು. ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಏನು ಪರವಾಗಿ ಬೀಳಂಗಿಲ್ಲ ರೀ. ಯಾಕಂದ್ರೆ ಗೋಧಿ ಹಿಟ್ಟು ಇರ್ತಲ್ರಿ, ಗಟ್ಟಿ ಆಗ್ತದೆ ರೀ, ನೀರು ಅಂಶ ಜಕ್ಕೋತದ್ರಿ ಅದು. ನೀವು ಒಂದು ಕಪ್ ಗೋಧಿ ಹಿಟ್ಟ ನೀವು ಯಾವ ಅಳತಿಲಿಂತ ತೊಗೊರಿ, ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ರಪ್ಪ ಅಂದ್ರೆ ಒಂದು ಎರಡು ಕಪ್ ನೀರು ಹಾಕಿದ್ರೆ ಭೀ ನಡೀತದ್ರಿ. ಅದಕ್ಕೆ ಬಾಯ್ದಾಗ ಇಟ್ರೆ ಹಂಗೆ ಕರಗ್ಬೇಕ್ರಿ, ಅಷ್ಟ ಸೂಪರ್ ಆಗಿ ಹೊಂಟದ್ ನೋಡ್ರಿ. ನೋಡ್ರಿ ಟೇಸ್ಟ್ ಅಂತೂ ಹೇಳಂಗಿಲ್ರಿ, ಘಮ ಘಮ ಅಲಾಗ್ತದ್ರಿ.
ಸೀತಾ
ಹ್ಞೂ ತಿನ್ರಿ. ಸಮು ಸಮೃದ್ಧಿ ಅಂತೂ ತಿನ್ಲಿಕತ್ತಾರ್ರಿ.
ಯಾಕೆ ಮಮ್ಮಿ ತಿಂದಿರಲ್ಲ?
ಈಗ ನೋಡ್ರಿ ಟೈಮ್ ಆರೂವರೆ ಆಗ್ಯದ್ರಿ. ಈಗ ಸಂಜೆಗೆ ಅಡ್ಗೆನೂ ಮಾಡೀನ್ರಿ ಎಲ್ಲ. ಒಂದಿಟ ಪನ್ನೊಡ್ದನ್ನ ಮಾಡೀನಿ, ಒಂದಿಷ್ಟ ಕರ್ಬೇಳಿ ಮಾಡೀನ್ರಿ. ಸಮ್ಮು ಅವ್ರು ಉಣ್ತಾರ ಅಂತ ಹೇಳಿ ದೌಡನ ಮಾಡಿದ್ರಿ. ನೋಡ್ರಿ ಕರ್ಬೇಳಿ ಮಾಡೀನ್ರಿ ಇದು. ಮತ್ತು ಅವರು ಚುಪ್ಪ ಉಣ್ತಾರ ಅಂತೇಳಿ ಪನ್ನೊಡ್ದನ್ನ ಮಾಡೀನ್ರಿ. ನೋಡ್ರಿ ಅನ್ನ ಕರ್ಬೇಳಿ ಎಲ್ಲ ಆಗ್ಯದ್ರಿ ಈಗ ಅಡಿಗೆ ಮಾಡೋದಂತ್ರ. ಇಲ್ಲಿ ನೋಡ್ರಿ ಸಮೃದ್ಧಿಗೆ ಊಟ ಮಾಡ್ಸಕತ್ತಾಳ್ರಿ ಅವ್ವ. ಸಮು ಸಮೃದ್ಧಿ ಎಲ್ಲಾರು ಉಳುಗತ್ತಾರ. ಹಾ ಹಾಯ್. ಮೈ ತುಂಬಾ ದೇವ್ರ ಜಗಲಿ ಬಿಲ್ಯಾಕ ಹೋಗಿ ಒಟ್ಟ ಕುಕ್ಮ ಹಚ್ಕೊಂಡ ನೋಡ್ರಿ. ಕುಕ್ಮ ಎಲ್ಲ ಚಲ್ಲಿ ಮೈ ತುಂಬಾ ಹಚ್ಕೊಂಡ್ ಬಿಟ್ಟಾಳ.
ಅಲ್ಲಿಡು ಅಲ್ಲಿಡು.
ಉಳುತ್ರಿ ಅಮ್ಮ, ಅನ್ನ ಉಳುತ್ರಿ. ಹ್ಮ್ ನೋಡ್ರಿ ಪಾಂಡೆ ಹೊಡ್ದನ್ನ ಆಲೂಗಡ್ಡೆ ಹಾಕಿ ಮಾಡೀನ್ರಿ. ಊಟ ಮಾಡಕತ್ತಾರ್ರಿ ಇಬ್ರು. ಸ್ವಲ್ಪ ಸಪ್ಪಗ್ ಮಾಡೀನ್ರಿ, ಖಾರ ಹಾಕಿಲ್ರಿ, ಸುಮ್ ಸ್ವಲ್ಪ ಹಾಕಿನ್ರಿ ಖಾರ. ಬೆಕ್ ನೋಡ್ರಿ ಬಿಸಿ ಬಿಸಿ ಅನ್ನ ತಿಂದು ಹೋಯ್ತು ನೋಡ್ರಿ. ಅದ್ ಬೀಗ ಬೆಕ್ಕಿ ಹಾಕ್ದು ನನ್ನ
ಬಾ ಕಪ್ಸ್. ಹ್ಮ್ ಅನ್ನ ಹಾಕ.
ಬಿಸಿ ಬಿಸಿ ಅನ್ನ ತಿಂತ್ರಿ ಅದು ಬಿ. ಸಮೃದ್ಧಿ ಸಂಗಟ ಸಮೃದ್ಧಿ ಭಾಳ ಇಷ್ಟ ರೀ ಬೆಕ್ಕಂದ್ರ. ಬೆಕ್ಕು ನಾಯಿ ಮಕ್ಕಳು ಇಷ್ಟ ರೀ.
ಕಡಿತದ ಅನ್ನ ಅಂಗಡಿ.
ಎಡ್ಡಕ್ಕೂ ಊಟ ಹಾಕ್ತಾಳ್ರಿ ಆಕಿ. ಅವ್ರ ತಂಗಿ ಸಂಗಟ ನೋಡ್ರಿ ನಮ್ಮ ಸಮ್ಮನ್ ಹೋಗಿ ಕುಕ್ಮ ಎಲ್ಲ ಹಚ್ಕೊಂಡು ಆಕಿ ಚಲ್ಯಾಡ್ರಿ. ಇವಂತ್ರ ಹೋಗಿ ಒಟ್ಟು ಮೋತಿಗೆಲ್ಲ ಹಚ್ಕೊಂಡ್ಬಿಟ್ಟ ನೋಡ್ರಿ.
ಓ
ಬಣ್ಣ
ಬಣ್ಣ ಆಡಿದ್
ಕಾಲಿಗೆ ಹತ್ತದ ನಾ ಏನ್ ಮಾಡಿ ಕಾಲಿಗೆ ತುಳ್ಕೊಂಬ
ತಕೊಂಬ ಹೋಗಿ ಸಮೃದ್ಧಿ.
ಅಲ್ಲ,
ಬೆಕ್ಕಿಗೆ ಹಾಕಿ ತುಳ್ದಳ.
ಹ್ಮ್ ಖಾಲಿ ಎತ್ತಂತ ನಿಂಗೆ ಹೇಳತ್ತಾಳ.
ಬಣ್ಣ ಬಂದಿನಿ.
ಯಾಕಮ್ಮ ಯಾಕ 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 ಬಾಬಾ ಖಾರ ಆತಾನು ಖಾರ ಬುಗುಡಿ ಬುಗುಡಿ ಬುಗುಡಿ
ಈಗ ಬುಕ್ ಬೂ ಕುಡಿ ಬೂ ಕುಡಿ ಈಗ ಬೂ ಕುಡಿ. ದತ್ತು ಬಾ.
ಏ ಚರ್ಗಿ ಅಂತ ಹೆಂಗ್ ಹೇಳ್ತದ ನಿನಗ?
ನೋಡು ತಿರುಗಿ ಸರ್ ತಾಯಿ.
ಏ ಸಮೃದ್ಧಿ ಅಂತ ಚರ್ಗಿ ಹೆಂಗ್ ಹೇಳ್ತಮ್ಮ ನಿನಗ?
ಅದೇ ಕೊಟ್ಟನವ.
<laughs> ನೋಡ್ರಿ ಚರ್ಗಿಲಿ ನೀರ್ ಕುಡ್ಲತ್ತ ಚಾಲ್ತಾವ ಮೈಯೆಲ್ಲ.
ಕುಡ್ಲತ್ತ.
ಹೊಟ್ಟಿ ತುಂಬೋಗಪ್ಪ ನೀರ್ ಕುಡ್ಲಕ್ ಒಂದ್ ತಂಗಿ ಹೋಗೊಂದ್ ಸಣ್ಣ ಚಾ ಕುಡಿ, ಹೊಟ್ಟಿ ತುಂಬು.
ನೋಡಲ್ಲ.
ನೀರ್ ಶಾಲ್ತಾವ ಕಲೋಡಕ್ಕಿ ಗೋಸು
ಉಲ್ಲ.
ಕುಡ್ದ ಕಲೋಡ್ ಶಾಲ್ಕೋತ
ಮೇಯ್ತೈತೆ ಸರ್.
ಆಯ್ತಾಯ್ತು. <laughs> ಆ ನೆತ್ತಿಗೆ ಇರ್ತದ ನೋಡು.